ಹಾಯ್, ಹಲೋ, ನಮಸ್ಕಾರ. ಈ ವಿಡಿಯೋ ಮಾಡಕತ್ತಿದ್ದ ಉದ್ದೇಶ ಏನಂತಂದ್ರೆ, ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ, ಗವಿಸಿದ್ದೇಶ್ವರ ದೇವಸ್ಥಾನದ ಲಾಗ್ ಮಾಡಿದ್ದೆ. ಆ ವಿಡಿಯೋ ಮಾಡಬೇಕಾದ್ರೆ ನಂಗೊಂದು ಸ್ಪೆಷಲ್ ಮೂಮೆಂಟ್ಸ್ನು ಅದು, ಮತ್ತು ಹಂಗೊಂದು ಸ್ವಲ್ಪ ಅಚ್ಚರಿನೂ ಆತು, ಖುಷಿನೂ ಆತು. ಅದನ್ನು ಹೇಳ್ಬೇಕಂತ ಹೇಳಿ ಈ ವಿಡಿಯೋ ಮಾಡತ್ತೀನಿ. ಏನಿಲ್ಲ, ಅಷ್ಟು ಹಳೆ ವಿಡಿಯೋ ಮಾಡಿದ್ದೆ, ಇದಕ್ಕೆ ಯಾಕೆ ಮಾಡ್ಬೇಕು ಅನ್ನೋದು ಎಲ್ಲರ ಕ್ವಶನು ಆಗ್ಬೋದು. ಆದರೆ ನನಗೆ ಒಂದಿಟ್ಟು ಯಾಕೆ ಈ ವಿಡಿಯೋದ ಒಂದು ಸ್ವಲ್ಪ ಸನ್ನಿವೇಶಗಳ ಅಚ್ಚರಿನೂ ಮೂಡೈತೆ ಒಂದೆರಡು, ಅದನ್ನು ಹೇಳೋ ಸಂಬಂಧ ಅಷ್ಟೇ ಮಾಡಿದ್ದೆ ನಾನು. ಈಗ ಯಾವ್ದಾರ ವಿಡಿಯೋ ಮಾಡಬೇಕಾರ ಆತು, ಏನಾರ ಆತು, ಈಗ ನಂಗೆ ಸಮೀಪ ಇತ್ತಂದ್ರೆ ಏನು ಮಾಡ್ತೀನಿ, ಒಂದಿನ ಎರಡು ದಿನ ಮುಂಚೆಗೆ ನಾ ಭೇಟಿ ನೀಡ್ತೀನಿ. ಭೇಟಿ ನೀಡಿ ಏನು ಮಾಡ್ತೀನಿ, ಅಲ್ಲಿದ ಒಂದು ಸ್ವಲ್ಪ ಜಗದ ಬಗ್ಗೆ ಆದ್ರ ಆತು, ಏನಾರ ಪ್ಲೇಸ್ ಬಗ್ಗೆ ಆತು, ಏನಾರ ಒಂದೆರಡು ವಿಷಯ ತಿಳ್ಕೊಳ್ಳೋದಿತ್ತು ಅಂದ್ರೆ ಅಲ್ಲಿ ಹೋಗಿ ತಿಳ್ಕೊಂಡು ಬರ್ತೀನಿ ನಾನು. ಅಂಥ ಟೈಮ್ದಾಗ ಈ ವಿಡಿಯೋ ಮಾಡಬೇಕಾದ್ರೆ ಒಂದಿನ ಹಿಂದೆ ಹೋಗಿದ್ದೆ ನಾನು. ಹೋದಾಗ ಏನಾಗಿತ್ತು, ನಾ ಅಡ್ಡಾಡಿದ ಜಾಗನ ಅದು ಕರೆ ಹೇಳ್ಬೇಕಂದ್ರೆ, ಆದರೆ ಅಲ್ಲಿ ಹೋದಾಗ ಒಳಗೆ ಹೋಗಕ್ಕೆ ಹೆದರಿಕೆ ಬಂದ್ಬಿಡುತ್ತೆ. ಅಂಥದ್ದೇನಿಲ್ಲ, ಆದರೆ ಅಡ್ಡಾಡಿದ ಜಾಗನೇ. ಬಟ್ ಅಲ್ಲಿ ಅದು ಗವಿ ಸಿದ್ದೇಶ್ವರ ಅಂತಾರೆ, ಗವ್ಯಾಗ ಅದ ನಾವು ಮೊದ್ಲು. ಆದರೆ ಇನ್ನೊಂದು ಏನು ಸ್ಪೆಷಲ್ ಅಂತಂದ್ರೆ, ಅಲ್ಲಿ ಒಂದು ಹಾವು ಐತಂತ, ಸರ್ಪ ಐತಂತ. ಆ ಕಾರಣಕ್ಕೆ ನಂಗೆ ಹೆದರಿಕೆ ಬಂತು ಒಬ್ಬನ ಹೋದಾಗ. ಅದೊಂದು ನಂಗೆ ಸ್ವಲ್ಪ ಹೆದರಿಕೆ ಆತ ಅಷ್ಟೇ. ಅದು ಬಿಟ್ಟರೆ ಇನ್ನೊಂದು ಅಚ್ಚರಿ ಏನಂತಂದ್ರೆ, ಈಗ ನಾ ಎಲ್ಲ ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದೆ, ಕಂಪ್ಲೀಟ್ ವಿಡಿಯೋ ಎಲ್ಲ ಮುಗೀತು. ವಿಡಿಯೋ ಎಲ್ಲ ಮುಗಿದ್ಕೊಂಡು ಬಂದಿಂದೆ ವಿಡಿಯೋ ಶೂಟ್ ಚೆಕ್ ಮಾಡ್ತೇನೆ ನಾ. ವಿಡಿಯೋ ಶೂಟ್ ಚೆಕ್ ಮಾಡ್ಬೇಕಾದ್ರೆ ಏನಾಗಿತ್ತು, ಒಂದೆರಡು ಶೂಟ ಮಿಸ್ ಆಗ್ಬಿಟ್ಟವು. ಅಯ್ಯೋ, ಎಲ್ಲ ಮಾಡ್ಕೊಂಡೀನಿ, ಮತ್ತೆ ಯಾಕೆ ಮಿಸ್ ಆದ್ವ ಅಂಥೇಳಿ ನನಗೆ ಶಾಕ್ ಆತು. ಹೋಗ್ಲಿ ಬಿಡ, ಏನಾರ ಆಗಿ ಮಿಸ್ ಆಗೈತೆ ಅಂಥೇಳಿ ಬಿಟ್ಟೆ ನಾನು. ಮತ್ತೆ ಇನ್ನೊಮ್ಮೆ ಮಾಡಕ್ಕೆ ಹೋದೆ ಶೂಟ್. ಇನ್ನೊಮ್ಮೆ ಮಾಡಕ್ಕೆ ಹೋದಾಗನು ಮತ್ತಲ್ಲಿ ಏನಾದ್ವು, ಇಲ್ಲೊಂದು ಎರಡು ಮೂರು ಮಿಸ್ ಆದ್ರೆ ಅಲ್ಲಿ ಒಂದು ಎರಡು ಮಿಸ್ ಆಗ್ಬಿಟ್ಟು. ಮತ್ತು ಹಿಂಗ್ಯಾಕೆ ಆಗತೈತಿ ಇದು ಶೂಟ್, ಹೊಳ್ಳ ಬಳ ಮಿಸ್ ಆಗತ್ತವಲ್ಲ, ಹೊಳ್ಳ ಬಳ ಇದು ಯಾವಾಗ ಮುಗಿಸ್ಲಾ ವಿಡಿಯೋ ಅಂಥೇಳಿ ನಂದು ಹಿಂಗೆ. ಮತ್ತು ಲಾಸ್ಟ್ ಏನು ಮಾಡಿದೆ, ನಮ್ಮ ಬ್ರದರ್ ಕಡೆ ಹೇಳಿಸಿ ವಿಡಿಯೋ ಕಂಪ್ಲೀಟ್ ಮಾಡಿದೆ ಅಂತ ಇತ್ತು. ಈಗ ವಿಡಿಯೋ ಮಾಡಿದೆ. ಇದು ನಂಗೆ ಅಚ್ಚರಿ ಭಾಳ ಆತಿದ್ದು, ಎರಡೆರಡು ಸಲ ನಾ ಶೂಟ್ ಮಾಡಿದ್ರು ವಿಡಿಯೋ ಶೂಟ್ ಆಗತ್ತಿಲ್ಲ ಅಂತಂದ್ರೆ ಏನಪ್ಪ ಇದು ಅಂತೇಳಿ ತಲೆ ಹಪ್ಪ ಬಿಟ್ಟಿತ್ತು. ಹಂಗೆ ಹಿಂಗೆ ಮಾಡಿ ಮಾಡಿದೆ. ವಿಡಿಯೋ ಮಾಡ್ಬೇಕಾದ್ರೆ ಎಕ್ಸ್ಪೀರಿಯನ್ಸ್ ಚಲೋ ಇತ್ತು. ಇದು ನಂದು ಫುಲ್ ಅಚ್ಚರಿ ಇದು. ಈ ವಿಡಿಯೋ ಶೂಟ್ ಮಾಡ್ತೀನಿ ಮತ್ತು ಶೂಟ್ ಆಗೋದಿಲ್ಲ ಅಂತಂದ್ರೆ ಏನು ಮಾಡ್ಬೇಕು ನಾ? ಈಗ ಪೂರ ವಿಡಿಯೋ ಮುಗ್ದೈತಿ, ಆ ವಿಡಿಯೋದಾಗಿನ ಮೇನ್ ಒಂದೆರಡು ಶೂಟೇ ಬರಾತಿಲ್ಲ, ಎರಡೆರಡು ಸಲ ತೆಗೆದ್ರು ಬರಾತಿಲ್ಲ. ತಿಳ್ಕೊರಿ ಹೆಂಗಿರ್ತೈತಿ ಅಚ್ಚರಿ, ತಲೆ ಹೆಂಗೆ ಓಡಿರ್ಬೇಕು ನಂದು, ಏನಾಗಿರ್ತೈತಿ ಅಂತೇಳಿ. ಆಮೇಲೆ ದೇವಸ್ಥಾನ ಬಗ್ಗೆ ಹೇಳ್ಬೇಕಂದ್ರೆ ಫುಲ್ ತಂಪೈತಿ, ನೈಸ್ ಐತಿ, ಪೀಸ್ ಐತಿ, ಆರಾಮ್ ಮನ್ಷಿಗೆ ಸಮಾಧಾನ ಬೇಕಂದ್ರೆ ಹೋಗ್ಬೋದು ನೋಡಿ. ಇದು ನಂದು ಸಜೆಷನ್ ಇದು ದೇವಸ್ಥಾನ ಬಗ್ಗೆ ಇದು ಆಗ್ಬೇಕಂದ್ರೆ. ಇದು ನಂದು ಖುಷಿ ಇದು. ಯಾಕಂದ್ರೆ ಅಲ್ಲಿ ಹೋದಾಗ ನಂಗೆ ಭಾಳ ಸಮಾಧಾನ ಆತು, ಭಾಳ ಟೆನ್ಷನ್ ಗಿನ್ಷನ್ ಎಲ್ಲ ಕಡಿಮೆ ಆಗ್ತೈತಿ. ಇದು ನನ್ನ ಖುಷಿ ವಿಷಯ. ಅಚ್ಚರಿ ವಿಷಯನ ಹೇಳಿದೆ ಅಲ್ಲ, ವಿಡಿಯೋ ಡಿಲೀಟ್ ಆಗೋದು, ವಿಡಿಯೋ ಸೇವಾ ಆಗಿಲ್ಲ, ಹಿಂಗ್ಯಾಕಾಗಿದೆ ಗೊತ್ತಿಲ್ಲ ನಂಗೆ ಒಟ್ಟು ಏನಂತ ಹೇಳಿ. ಒಟ್ಟು ಆದರೆ ಎರಡು ಮೂರು ಸಲ ಮತ್ತೆ ಹೊಳ್ಳೆ ತೆಗೆದು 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 ಇದು ಮಾಡಿ ಇದು ಮಾಡಿದೆ. ಇದು ನಂಗೆ ದೇವಸ್ಥಾನ ಬಗ್ಗೆ ಹೇಳೋದ್ರೊಳಗೆ ಅದ ಖುಷಿ. ಈಗ ಅಲ್ಲಿ ಹೋಗ್ತೀವಿ, ಫುಲ್ ಪೀಸ್ ಐತಿ, ತಂಪೈತಿ, ಆರಾಮ್ ಮನ್ಸಿಗೆ ಸಮಾಧಾನ ಇರ್ತೈತಿ, ಆರಾಮ್ ಒಂದು ತಾಸು 2 ತಾಸು ಕುಂತು ಸತ್ಯಕ್ಕೂ ಬರ್ಬೋದು. ಯಾರಿಗಾರ ಒಳ್ಳೆ ಎಕ್ಸ್ಪೀರಿಯನ್ಸ್ ಬೇಕಂದ್ರೆ ಹೋಗ್ಬೋದು. ನಾ ಸಜೆಷನ್ ಮಾಡ್ತೇನೆ ನೋಡ್ರಿ.
Okay, thank you.